ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ಚೇತನ ಸ್ವ ಉದ್ಯೋಗ ಸಂಸ್ಥೆಗೆ ಸ್ವಾಗತ ಸುಸ್ವಾಗತ. ಮೊನ್ನೆಲ್ಲ ನಿಮ್ಗೆ ಸರ್ಟಿಫಿಕೇಟ್ ಕೊಟ್ಟಿರೋದೆಲ್ಲ ವಿಡಿಯೋಸ್ ಎಲ್ಲ ಹಾಕಿದ್ದೆ, ನೋಡ್ತಾ ಇರ್ತೀರಾ. ಕೆಲವರು ಬಂದಿರೋರು ಮ್ಯಾಮ್ ಖುಷಿ ಪಟ್ಟಿರ್ತೀರಾ, ಕೆಲವರು ಬರ್ದೇ ಇರೋರು ಮ್ಯಾಮ್ ನಮ್ಗೆ ಇನ್ನೂ ಬಂದೇ ಇಲ್ಲ ಅಂತ ವೆಯ್ಟ್ ಮಾಡ್ತಾ ಇರ್ತೀರಾ. ಇನ್ನು ಕೆಲವರು ಇನ್ನೂ ಎಷ್ಟು ಜನ ತಗೊಂತಿರ್ಬೋದಪ್ಪ ಅಂತ ನೋಡ್ತಾ ಇರ್ತೀರಾ. ಓಕೆ, ಇವತ್ತು ಕೊಟ್ಟಿರೋದೆಲ್ಲ ಇನ್ನ ಕಂಟಿನ್ಯೂ ಆಗತ್ತೆ, ಮಿಸ್ ಮಾಡದೆ ನೋಡಿ. ಅವ್ರವ್ರು ಏನೇನು ಅಚೀವ್ ಮಾಡಿದ್ದಾರೆ, ಕ್ಲಾಸಿಗೆ ಸೇರ್ಕೊಂಡ್ಮೇಲೆ ಏನೆಲ್ಲ ಕಲ್ತಿದ್ದಾರೆ ಅಂತೇಳಿ ಮಿಸ್ ಮಾಡದೆ ಈ ವಿಡಿಯೋನ ಕೊನೆಯವರೆಗೂ ನೋಡಿ. ಓಕೆ ರಂಜಿತಾ, ಇಡೀ ಫ್ಯಾಮಿಲಿ ಬರ್ಬೇಕು. ಇವ್ರಿಗೆ ಒಂದೇ ಸಲ ಕೊಟ್ಬಿಡೆ, ಒಂದು ಎರಡಲ್ಲಿಲ್ಲ. ಇವ್ರ ಬಗ್ಗೆ ತುಂಬಾ ಹೇಳೋದಿದೆ. ರಂಜಿತಂದು ಪೂರ್ತಿ ತಗೊಂಡ್ ಬನ್ನಿ, ಇಡೀ ಫ್ಯಾಮಿಲಿ ಬನ್ನಿ. ಆರಿ ವರ್ಕಲ್ಲಿ ಇದಾರೆ, ಕುಚ್ಚಲ್ಲಿ ಇದಾರೆ, ಬಂದ್ಮೇಲೆ ಮಾತಾಡೋಣ. ಬನ್ನಿ ಬನ್ನಿ ಬನ್ನಿ, ಇಡೀ ಫ್ಯಾಮಿಲಿ ಬನ್ನಿ. ನಿಮ್ಮ ಮನೆಯವ್ರನ್ನ ಕರಿ. ರಂಜು ಹೆಂಗಿದ್ಯಾ? ಏನಮ್ಮ ಮಗಳು ಒಂದೇ ತರ ಲವ್ you ಕಂದ. ಹೆಂಗಿದ್ಯಾ? ಸೂಪರ್. ಬನ್ನಿ ಸರ್, ಬನ್ನಿ ಬನ್ನಿ. ನಿಮ್ ಸಪೋರ್ಟ್ ಇಲ್ಲದೆ ಇಷ್ಟೆಲ್ಲ ಆಗಕ್ ಸಾಧ್ಯ ಇಲ್ಲ. ನಿಮ್ ಬಗ್ಗೆನೇ ನಾನು ಮಾತಾಡ್ಬೇಕಿರೋದು, ಬನ್ನಿ. ಅಯ್ಯೋ ಅಯ್ಯೋ, ಈ ಗಿಡಿ ಬರಿ ಕರ್ಕೊಳೆ ಸರ್. ಖಂಡಿತ ಹ್ಮ್ ನಾನು ಇವ್ರ ಬಗ್ಗೆ ಎಲ್ಲ ನನ್ಗೆ ಒಂದೇ ಸಲ ಇವ್ರಿಗೆ ಕೊಡಿಸ್ಬೇಕು ಅಂತ ಆಗ್ಲಿಂದ ವೆಯ್ಟ್ ಮಾಡಿಸ್ತಾ ಇದ್ದೆ. ಇವರು ಫಸ್ಟ್ ಸ್ಟಾರ್ಟಿಂಗ್ ಸೇರ್ಕೊಂಡಾಗ ಕುಚ್ ಕ್ಲಾಸಿಗೆ ಸೇರ್ಕೊಂಡ್ರು. ಯಾವ್ದು ವಾಟ್ಸ್ಆಪ್ ಕ್ಲಾಸ್ ಕುಚ್ ಕ್ಲಾಸಿಗೆ ಸೇರ್ಕೊಂಡ್ರು, ಅಲ್ಲಿ ಕಲಿತಾ ಇದ್ರು. ಲೈವ್ ಅಲ್ಲಿ ಒಂದ್ಸಲ ಸೇರ್ಕೊಂಡು, ಮ್ಯಾಮ್ ಇಷ್ಟು ಚೆನ್ನಾಗಿ ನೀವು ಲೈವ್ ಅಲ್ಲಿ ಹೇಳ್ಕೊಡ್ತೀರಾ ಅಂದ್ಬಿಟ್ಟು ನನ್ನ ಡಿಸೈನ್ ಕ್ಲಾಸಿಗೂ ಸೇರ್ಕೊಂಡು ಆಮೇಲೆ ಆರಿ ವರ್ಕ್ ಕ್ಲಾಸ್ಗೂ ಸೇರ್ಕೊಂಡಿದ್ದಾರೆ. ನೋಡಿ, ನೀವೇ ನೋಡ್ತಾ ಇದ್ರ ಚಿಕ್ಕ ಚಿಕ್ಕ ಮಕ್ಳು ಎಷ್ಟ್ ಚೆನ್ನಾಗ್ ಮಾಡ್ತಾ ಇದಾರೆ ಅಂದ್ರೆ ಹೇಳಕ್ ಪದಗಳು ಸೇರ್ದು. ಯಾಕಂದ್ರೆ ಒಂದು ಕಂಟಿನ್ಯೂಸ್ ಕ್ಲಾಸಸ್ ಇರುತ್ತೆ. ಈಗ ನನಗೆ ಅಂದ್ರೆ ಹನ್ನೆರಡು ವರ್ಷದಿಂದ ಅಭ್ಯಾಸ ಇರುತ್ತೆ. ಬೆಳಗ್ಗೆ ಹತ್ತುವರೆಗೆ ಬಂದ್ರೆ ಸಂಜೆ ಹತ್ತು ಗಂಟೆವರೆಗೂ ಇದೇ ಎನರ್ಜಿ ಇರುತ್ತೆ, ಅಭ್ಯಾಸ ಆಗಿದೆ ನನ್ಗೆ. ಅದೇ ಸ್ಮೈಲಿ ಫೇಸ್ ಅಲ್ಲೇ ಹಿಂಗೆ ಇರ್ತೀನಿ. ಆದ್ರೆ ಇವ್ರುಗಳು ಮಾಡೋದಿದೆಯಲ್ಲ, ಖಂಡಿತವಾಗ್ಲೂ ಗ್ರೇಟ್. ಜೋರಾದ ಚಪ್ಪಾಳೆ ಬರ್ಬೇಕು. ಹತ್ತು ಹನ್ನೊಂದುವರೆ ಕ್ಲಾಸ್ ಸ್ಟಾರ್ಟ್ ಆದ್ರೆ ಕುಚ್ ಕ್ಲಾಸ್ ಇರುತ್ತೆ, ಅದಾದ್ಮೇಲೆ ನಂದು ಡಿಸೈನ್ ಕ್ಲಾಸ್ ಇರುತ್ತೆ, ಅದಾದ್ಮೇಲೆ ಆರಿ ವರ್ಕ್ ಕ್ಲಾಸ್ ಇರುತ್ತೆ. ಈಗ ಡಿಸೈನ್ ಕ್ಲಾಸ್ ಕಲ್ತ್ಕೊಂಡು ಮತ್ತೆ ಫ್ಯಾಷನ್ ಡಿಸೈನ್ ಕೋರ್ಸ್ ಕಲ್ತ್ಕೊಂಡು ತುಂಬಾ ಚೆನ್ನಾಗಿ ಮಾಡ್ತಾ ಇದಾರೆ. ಇದಕ್ಕೆಲ್ಲ ಸಪೋರ್ಟ್ ಮಾಡ್ತೀರಾ ಅವ್ರ ಯಜಮಾನ್ರಿಗಾಗ್ಲಿ ಅವ್ರ ಅತ್ತೆಗಾಗ್ಲಿ ಜೋರಾದ ಚಪ್ಪಾಳೆ ಬರ್ಬೇಕು. ಓಕೆ, ಖುಷಿ ಆಗುತ್ತೆ. ಇಡೀ ಫ್ಯಾಮಿಲಿ ತಗೊಳ್ಳಿ, ಇದೆಲ್ಲ ನಿಮ್ಗೆ ಸೇರುತ್ತೆ. ಪ್ರತಿ ಒಂದಕ್ಕೂ ಸಪೋರ್ಟ್ ಮಾಡ್ತಾ ಇದಾರೆ ಇಡೀ ಫ್ಯಾಮಿಲಿ. ಹ್ಮ್ ಒಂದಲ್ಲ ಒಟ್ಟಿಗೆ ಹೇಳ್ಕೊಂಬಿಡೋಣ, ಎಲ್ರ ಕೈಲೂ ಒಂದೊಂದು ತಗೋಕಂದ. ಇದೆಲ್ಲ ಸಪೋರ್ಟ್ ನಿಮ್ಮಿಂದ. ನೀವು ಸೈಲೆಂಟ್ ಆಗಿದ್ರೆ ತಾನೇ ಅಮ್ಮ ಕಲಿಯಕ್ ಸಾಧ್ಯ. ಆ ಪಾಪು ಚಿಕ್ಕದು, ತೊಡೆ ಮೇಲೆ ಹಾಕೊಂಡು ಆಟ ಆಡಿಸ್ಕೊಂತಿರ್ತಾಳೆ, ಊಟ ಮಾಡಿಸ್ತಾ. ಆದ್ರೆ ಇನ್ನೊಂದ್ ಬರ್ಬೇಕು ಆರಿ ವರ್ಕ್ದು ಅಡ್ವಾನ್ಸ್ ನಂದೇನಾ? ಖಂಡಿತ ಇಟ್ಕೋಕಂದ, ನಿನಗೂ ಸಲ್ಲುತ್ತೆ ಇದು. ನೀನ್ ಸಪೋರ್ಟ್ ಮಾಡ್ತಾ ಇದೀಯಾ. ಸೈಲೆಂಟ್ ಆಗಿ ಇಟ್ಕೊಂಡು ತೊಡೆ ಮೇಲೆ ಕುತ್ಕೊಂಡು ಕಲಿತಾ ಇದ್ದಾಳೆ, ಖುಷಿ ಆಗತ್ತೆ ಕಂದ. ದೂರ ಎಲ್ಲಿರೋದಿದು? ನಾಗಮಂಗ್ಲದಿಂದ ಇಡೀ ಫ್ಯಾಮಿಲಿ ಬಂದಿದ್ದಾರೆ. ಜೋರಾದ ಚಪ್ಪಾಳೆ ಬರ್ಬೇಕು. ಹಾ, ಅಲ್ಲಿ ನೋಡಿ.
ಏನಾದ್ರು ಹೇಳ್ತೀರೋ? Thank you so much.
ಈ ಮ್ಯಾಮಿಂದ ಎಲ್ಲಾ ವಿದ್ಯೆನೂ ಕಲಿಬೋದು, ಬಟ್ ಒಂದ್ ವಿದ್ಯೆ ಯಾರು ಕಲಿಯಕ್ಕಾಗಲ್ಲ. ಅದು ಏನು ಅಂದ್ರೆ ತಾಳ್ಮೆ. ನಾನು ಎಷ್ಟೋ ದಿನ ಪರೀಕ್ಷೆ ಮಾಡಿದ್ದೀನಿ, ತಾಳ್ಮೆ ಮಾತ್ರ ಕಲಿಯಕ್ಕಾಗಲ್ಲ, ಅಷ್ಟೇ ಹೇಳಕ್ಕಾಗೋದು.
Thank thank you ಕಂದ, ಲವ್ you.
ತುಂಬಾ ಖುಷಿ ಆಗುತ್ತೆ ಮ್ಯಾಮ್.
ಒಂದು ನಿಮಿಷ ಇರೋ, ನಿಮ್ಮೆಲ್ಲರ ಪರವಾಗಿ, ನಿಮ್ಮ ಬ್ಯಾಚ್ ಪರವಾಗಿ, ಇಡೀ ಬ್ಯಾಚ್ ಬಾರೋ ರೂಪ, ಒಂದು ಗ್ರೂಪ್ ಫೋಟೋ ತೆಗೆಸ್ಕೊಳ್ಳೋಣ. ಆನ್ಲೈನ್ ಅಲ್ಲಿ ಬಂದ್ರ ನಮ್ ಬೇಗಮ್ ಬಂತೇನ್ರ, ಹಂಗೆ ಬೇಗಮ್ದು ಅನೌನ್ಸ್ ಮಾಡು. ಅವ್ರ ಫ್ರೆಂಡ್ಗಳು ಇಲ್ಲೇ ಇದಾರೆ. ಬೇಗಮ್, ರಾಧಿಕಾ ಅಡ್ವಾನ್ಸ್ ಕ್ಲಾಸ್ ಅಲ್ಲಿ ಇದಾರೆ, ಅವ್ರದ್ದು ಅನೌನ್ಸ್ ಮಾಡಿ. ಹಾ, ರಾಧಿಕಾ, ಆಮೇಲೆ ರೂಪಾ, ಇನ್ನೊಬ್ರು ಬೇಗಮ್. ಅವ್ರ ಬಗ್ಗೆ ಬೇಗಮ್ ಇದೀರಾ ಲೈವ್ ಅಲ್ಲಿ? ಎಲ್ಲ ಹೋಗ್ಬಿಟ್ಟೈತೆ, ಗ್ರೂಪ್ ಫೋಟೋ ತೆಗೆಸ್ಕೊಳ್ಳೋಣ ಅಂದ್ರೆ. ಓಕೆ, ಕೊಡಿ. ರಾಧಿಕಾ ಲೈವ್ ಅಲ್ಲಿ ಇದೆಯೇನೋ? ರಾಧಿಕಾನು ಕೂಡ ತುಂಬಾ ಚೆನ್ನಾಗಿ ಕಲಿತಾ ಇದ್ದಾರೆ. ಮನೇಲಿ ಮಕ್ಕಳು ಇದ್ದಾರೆ, ಅವ್ರನ್ನು ನೋಡ್ಕೊಂಡು ಕೂಡ ತುಂಬಾ ಚೆನ್ನಾಗಿ ಕಲಿತಿದ್ದಾರೆ, ಖುಷಿ ಆಗತ್ತೆ. ಬೇಗಂ ಬಂದ್ಮೇಲೆ ಮತ್ತೊಮ್ಮೆ ಅವ್ರ ಬಗ್ಗೆ ಹೇಳ್ಬಿಟ್ಟು ಕೊಡ್ತೀನಿ. ಬರ್ಲಿ ಅವರು. ಬಂದ್ಮೇಲೆ ಯಾರಾದ್ರೂ ಹೇಳ್ರು ಬೇಗಂ ಬಂದ್ಮೇಲೆ ನಮ್ ನೀವೇ ಇಸ್ಕೊಂಡ್ಬಿಟ್ರು ಅವ್ರ ಪರವಾಗಿ, ನಿಮ್ ಫ್ರೆಂಡ್ಸ್ ಅಲ್ಲ. ಗ್ರೂಪ್ ಫೋಟೋ ಇಲ್ಲಿ. ಓಕೆ ಡನ್, ತಲುಪುತ್ತೆ. ಓಕೆ ಕಂದ, ಲವ್ you. ಹೋಗ್ಬೇಕು, ಇನ್ನು ಗ್ರೂಪ್ ಫೋಟೋ ಇದೆ, ಹೋಗ್ಬಾರ್ದು. ಬೇಗಮ್ದು ಆಮೇಲೆ ಕೊಡಿ, ಅಮ್ಮ ಅವರೆಲ್ಲ ಹೋಗಿದ್ದಾರೆ ಇವತ್ತು, ಭಾನುವಾರ ಆಮೇಲೆ ಬರ್ತಾರೆ. ಬೇಗ ಬೇಗ ನೆಕ್ಸ್ಟ್ ಯಾರು? ಕುಚ್ ಕ್ಲಾಸ್. ಸುಮಿತ್ರಾ ಬಂದಿಲ್ವಾ? ಯಾಕೋ ಬಂದ್? ಏ, ಇವ್ರು ಆರಿ ವರ್ಕ್ ಅಂತ ಸೇರ್ಕೊಂಡಿದಾರಲ್ವಾ? ಕುಚ್ ಕ್ಲಾಸು ಮತ್ತೆ ಆರಿ ವರ್ಕ್. ಏ, ಇವ್ರು ತುಂಬಾ ಚೆನ್ನಾಗಿ ಹೊಲಿತಾ ಇದಾರೆ. ಸುಮಿತ್ರಾ ಇದೆಯೇನಪ್ಪ ಲೈವ್ ಅಲ್ಲಿ? ಹಾ, ವೆರಿ ಗುಡ್. ಇವ್ರು ಹಳ್ಳಿಲಿ ಇದಾರೆ. ಹಳ್ಳಿ ಯಾವ ಊರು ಹೇಳು ಪುಟ್ಟ? ಹೊರ್ನಾಡು. ಓ, ಶೃಂಗೇರಿ. ತಾಯಿ ಕಾಪಾಡವ, ಶಾರದೆ ಆಶೀರ್ವಾದ ಇರ್ಬೇಕು. ನೋಡಿ, ಅವರು ಎರಡೂ ಕ್ಲಾಸಿಗೂ ಸೇರ್ಕೊಂಡು ಕಲಿತಾ ಇದಾರೆ, ತುಂಬಾ ಚೆನ್ನಾಗಿ ಕಲಿತಾ ಇದಾರೆ, ಖುಷಿ ಆಗತ್ತೆ. ಲಾಸ್ಟ್ ಅಲ್ಲಿ ಸರ್ಪ್ರೈಸ್ ಇದೆ ನಿಮ್ಗೆ. ಓಕೆ, ಒಂದ್ ಗ್ರೂಪ್ ಫೋಟೋ ತೆಗಿಪಾ. ಓಕೆ, ಬೇಗ. ರುಕ್ಸಾನಾ ಬಾನು ಇದೇನಪ್ಪಾ? ಇವ್ರು ಬೇಸಿಕ್ ಗೊತ್ತಿದೆ ಮ್ಯಾಮ್, ಕ್ರೋಶದ್ ಗೊತ್ತಿಲ್ಲ ಅಂತೇಳಿ ಚೆನ್ನಾಗಿ ಕಲಿತಾ ಇದಾರೆ, ಖುಷಿ ಆಗತ್ತೆ. ಯಾರು ಹೋಗ್ಬೇಡಿ, ಗ್ರೂಪ್ ಫೋಟೋ ಇರುತ್ತೆ, ಊಟ ಇರುತ್ತೆ, ಲಾಸ್ಟ್ ಅಲ್ಲಿ ಡ್ಯಾನ್ಸ್ ಇರುತ್ತೆ. ಓಕೆ, ಹೋಗಂಗಿಲ್ಲ. ಇದೆ ಚಿಕ್ಕೋಳು ಆದ್ರೂ ನಾನು ನಿಮ್ಮ ಹತ್ರ ಕಲಿಬೇಕು ಅಂತ ಬಂದ್ರಲ್ಲ, ಬಹಳ ಖುಷಿ ಆಗತ್ತೆ, ನಿಮ್ ಬಗ್ಗೆ ಹೆಮ್ಮೆ ಅನ್ಸುತ್ತೆ.
ನನಗೆ ತುಂಬ ಖುಷಿಯಾಗಿದೆ. ಇವರು ಕಲ್ಸೋದು ನೋಡೇ ನನಗೆ ಅಷ್ಟು ಖುಷಿಯಾಯಿತು. ಇವರು ಆನ್ಲೈನ್ ಕ್ಲಾಸ್ ಕಲ್ಸೋದು ನೋಡೇ ನನಗೆ ಖುಷಿಯಾಗಿ ನಾನು ಬಂದಿದ್ದೀನಿ. ಈಗ ಮತ್ತು ಕಲಿತೀನಿ, ಬಿಡಲ್ಲ. ಆವಾಗ ಬಿಟ್ಟಿದ್ದೀನಿ, ಈಗ ಕಲಿತೀನಿ.
ಕೇಳಿಸ್ಕೊಳ್ರೋ, ಇವರೇ ಕಲಿಬೇಕು ಅಂದ್ರೆ ನೀವ್ ಹೆಂಗ್ ಕಲಿಬೇಕು, ಯಾವ ಲೆವೆಲ್ಗೆ ಹೋಗ್ಬೇಕು ನೀವು?
ಕಲಿಕೆಗೆ ಯಾವ ಇದು ಇಲ್ಲ, ಏಜ್ ಇಲ್ಲ.
ಎಸ್, ಹೌದು,
ಕಲಿಕೆಗೆ ಯಾವ ಏಜು ಇಲ್ಲ, ಯಾವ ಏಜಲ್ಲೂ ಕಲಿಬೋದು. ಇಂಟ್ರೆಸ್ಟ್ ಇರಬೇಕು ಮತ್ತು ಆತ್ಮವಿಶ್ವಾಸ ಇರಬೇಕು, ಇಷ್ಟೇ.
ಇಷ್ಟ ಖುಷಿ ಆಗತ್ತೆ. ಇವ್ರಂತವಾಗ ನಿಮಗೆ ಸರ್ಟಿಫಿಕೇಟ್ ಕೊಡಕ್ ಕರೆದ ತಕ್ಷಣ ಬಂದ್ರು, ಬಹಳ ಖುಷಿ ಆಗತ್ತೆ. ಮೇಡಮ್ ಇಲ್ಲ ಬರ್ತೀನಿ, ನೀವು ನನ್ ಫೋನ್ ಮಾಡಕ್ಕಲ್ಲ, ನಮ್ಮ ಹುಡುಗಿ ಕೈಲಿ ಮಾಡಿಸಿ ಫಸ್ಟ್, ಇಲ್ಲ ನಾನು ಬರ್ತೀನಿ ಅಂತ ಹೇಳಿ. ಆದ್ರೂ ನಾನು ಕೂತ ನೀವ್ ಯಾಕೆ ಬಿಸಿಲ್ ಮಾಡಕ್ ಹೋದ್ರಿ ಅಂತ ಹೇಳಿದ್ರು. ಆದ್ರೂ ನನ್ ಗೆಸ್ಟ್ ಆಗಿ ಕರಿಬೇಕಲ್ವಾ ಅಂತ ಕರೆದೆ, ಖುಷಿ ಆಯ್ತು. ಸರ್ಟಿಫಿಕೇಟ್ ಬೇಕಾ? ಅನೌನ್ಸ್ ಮಾಡಿ. ಇಲ್ಲ ಕೊಡಿ ಕೊಡಿ, ನೀವು ಕೊಡಿ, ನಿಮ್ಮ ಆಶೀರ್ವಾದ ಇರ್ಬೇಕು.
ಇವಾಗ ಎರಡನೇದು ಇದರಲ್ಲಿ ಮಂಜುಳಾ ಬಿ, ಚಾಮರಾಜನಗರ.
ಮಂಜುಳಾ ಬಿ ಚಾಮ್ರ, ಓ ಮಂಜು ಯಾಕಮ್ಮ ಬಂದಿಲ್ಲ? ಇಟ್ಕೊಳ್ಳಮ್ಮ. ಮಂಜುಳಾ ಬಿ ಬರ್ಬೇಕಿತ್ತು ನೀವು. ಓಕೆ, ಅವ್ರಿಗೆ ಕಳಿಸ್ಕೊಡೋಣ. ತುಂಬಾ ಚೆನ್ನಾಗಿ ಕಲಿತಾ ಇದ್ದಾರೆ, ಇನ್ನೂ ಹೆಚ್ಚು ಹೆಚ್ಚು ಕಲಿತು ಅವರು ಒಂದು ಜೀವನದಲ್ಲಿ ಸಕ್ಸಸ್ ಆಗ್ಲಿ. ಓಕೆ,
ಎರಡನೇದು ಶಾಲಿನಿ ದೇವಿ, ಚಿಂತಾಮಣಿ.
ಚಿಂತಾಮಣಿ ಶಾಲಿನಿ ಅವರೇ ಯಾಕೆ ಬಂದಿಲ್ಲ? ಲೈವ್ ಅಲ್ಲಿ ಇರ್ಬೇಕಲ್ವಾ? ಇವ್ರದ್ದು ಬ್ಯೂಟಿಷಿಯನ್ ಇದೆ, ಅಲ್ಲೂ ಕೂಡ ವರ್ಕ್ ಮಾಡ್ಕೊಂಡು ಫ್ರೀ ಇರೋ ಟೈಮಲ್ಲಿ, ಕ್ಲಾಸ್ ಇರೋ ಟೈಮಲ್ಲಿ ಅಂಗಡಿನ ಕ್ಲೋಸ್ ಮಾಡಿ ಇವರು ಕ್ಲಾಸ್ ಕಲಿತಾ ಇದಾರೆ. ತುಂಬಾ ಚೆನ್ನಾಗಿ ಕಲ್ತಿದ್ದಾರೆ ಕೂಡ. ಇವ್ರು ಕೂಡ ಧನ್ಯವಾದಗಳು. ಸರ್ಟಿಫಿಕೇಟ್ ಕಳ್ಸ್ಕೊಡ್ತೀನಿ, ಬರ್ಬೇಕು, ಇಲ್ಲಾಂದ್ರೆ ಕೊಡಲ್ಲ.
ಸೀಮಾ ಡಿ, ಕೊಡಗು.
ಆ ಕೊಡು. ಓಕೆ, ಸೀಮಾ ಇದೆಯಪ್ಪ? ಸೀಮಾ ಓಕೆ, ಮೋಸ್ಟ್ಲಿ ಲೈವ್ ಅಲ್ಲಿ ಇದಾರೆ ಅನ್ಕೊಂತೀನಿ. ಏನಕ್ಕೆ ಅಂತಂದ್ರೆ ಇವರು ನನ್ನ ಡಿಸೈನ್ ಕ್ಲಾಸ್ ಅಲ್ಲಿ ಕಲ್ತು ಕೊಡಗಿನಿಂದ ಹೋದ್ ಸಲ ಸರ್ಟಿಫಿಕೇಟ್ ತಗೊಳಕ್ ಬಂದಿದ್ರು. ಈ ಸಲನು ಬರ್ಬೇಕಿತ್ತು, ಮಗಳಿಗೆ ಎಕ್ಸಾಮ್ ಇದೆ ಅನ್ನೋ ಕಾರಣಕ್ಕೆ ಬಂದಿಲ್ಲ ಅವರು. ಅವ್ರಿಗೆ ಕಳಿಸ್ಕೊಡೋಣ. ಇದೆಯೇನೋ ಲೈವ್ ಅಲ್ಲಿ? ಸುನೀತಾ ಜಯನಗರ ಇವರು ಲೈವ್ ಅಲ್ಲಿ ಇದಾರೆ. ಇವತ್ತು ಮಗಳ ಕೆಲಸ ಅಂತ ಹೋಗಿರ್ಬೇಕು, ಮೋಸ್ಟ್ಲಿ ಇರ್ತಾರೆ ಅನ್ಕೊಂತೀನಿ. ಇವರು ನನ್ನ ಆನ್ಲೈನ್ ಸ್ಟೂಡೆಂಟ್, ಮೊದಲನೇ ಆನ್ಲೈನ್ ಸ್ಟೂಡೆಂಟ್ ಇವರು. ಕಲ್ತು design, basic designs, fashion designs ಎಲ್ಲ ಕಲ್ತು ಬೋಟಿ ಕೂಡ ಓಪನ್ ಮಾಡ್ಕೊಂಡಿದ್ದಾರೆ. ಈಗ ಆರಿ ವರ್ಕ್ ಕ್ಲಾಸ್, ಆರಿ ವರ್ಕಿಂಗ್ ಕ್ಲಾಸ್ ಸೇರ್ಕೊಂಡು ಚೆನ್ನಾಗಿ ಕಲಿತಾ ಇದ್ದಾರೆ. ಸಕ್ಸಸ್ ಆಗ್ಲಿಕ್ಕಂತ ತುಂಬಾ ಹೆತ್ರಕ್ ಬೆಳಿ ನೀನು ಕೂಡ.
ಸರಿತಾ, ಬೆಂಗಳೂರು.
ಕಳಿಸ್ಕೊಡ್ತೀನಿ. ಹ್ಮ್ ಸರಿತಾ, ಓಕೆ ಸರಿತಾ ಪುಟ ಲೈವ್ ಅಲ್ಲಿ ಇದೆಯೇನಾ?
ಸರಿತಾ.
ಇವರು ಕೂಡ ತುಂಬಾ ಚೆನ್ನಾಗಿ ಕಲಿತಾ ಇದ್ದಾರೆ, ಬಂದಿದ್ರೆ ಚೆನ್ನಾಗಿರ್ತಾ ಇತ್ತು. ಓಕೆ,
ಶ್ರೀಲಕ್ಷ್ಮಿ, ಹುಬ್ಬಳ್ಳಿ.
ಆ ಇವ್ರ ಬಗ್ಗೆ ಹೇಳಲೇಬೇಕು. ಹುಬ್ಬಳ್ಳಿಯಿಂದ ಬಂದಿದ್ದಾರೆ, ಇಲ್ಲಿ ಅಲ್ಲಿ ಅಲ್ಲ. ಎಷ್ಟೊತ್ತಿಗೆ ಹೊರಟಕ್ಕಂದ? ನಿನ್ನೆ ನೈಟ್ ಹೊಲ್ತು ಇವ್ರ ಇಲ್ಲಿದೆ. ಓಕೆ, ನಿನ್ನೆ ನೈಟ್ ಇವ್ರಿಗೆ ನಮ್ಮ Chethana Swa Udyoga Samsthe ಬ್ಯಾಡ್ಜ್ ಯಾಕೆ ಹಾಕಿದೀನಿ ಅಂತಂದ್ರೆ, ನಮ್ಮ ಸಂಸ್ಥೆ ಇವರು ನನ್ಗೆ ಇನ್ನು ಆರಿ ವರ್ಕಿಗೆ ಸೇರ್ಕೊಂಡಿರೋದು, ನನ್ನ ಬಗ್ಗೆ ಅಷ್ಟು ಗೊತ್ತೂ ಇಲ್ಲ. ಆದ್ರೂ ಬೆಳಗ್ಗೆ ಒಂಬತ್ತು ಗಂಟೆಗೆ ಬಂದು ಇಡೀ ನಮ್ಮ ಟೀಚರ್ ಜೊತೆ ಸೇರ್ಕೊಂಡು ಎಲ್ಲ ಕೆಲಸನೂ ಮಾಡಿದ್ದಾರೆ. ಯಾಕಂದ್ರೆ ಸರ್ಟಿಫಿಕೇಟ್ ಕೊಡ್ಬೇಕು ಅಂದ್ರೆ ಐದು ನಿಮಿಷದ ಕೆಲಸ ಅಲ್ಲ. ನಿಮ್ಮ ಆಧಾರ್ ಕಾರ್ಡ್ ಅಲ್ಲಿ ಒಂದು ಫೋಟೋ ಇರುತ್ತೆ, ನೀವೊಂದು ಫೋಟೋ ಕೊಟ್ಟು ಅವನ್ನೆಲ್ಲ ನಾವು ರೆಡಿ ಮಾಡಿ ಇಟ್ಟಿರ್ತೀವಿ. ಪ್ರತಿ ಒಂದು ಸೀಲ್ ಹಾಕಿ ಎಲ್ಲಾ ಕೆಲಸದಲ್ಲೂ ಭಾಗಿ ಆಗಿದ್ದಾರೆ ಅಂದ್ಬಿಟ್ಟು ಇದನ್ನ ಕೊಟ್ಟಿದ್ದೀನಿ. ಖುಷಿ ಆಗತ್ತೆ, ಚೆನ್ನಾಗಿ ಕಲಿತಾ ಇದ್ದಾಳೆ, ಮುಂದೂ ಚೆನ್ನಾಗಿ ಕಲ್ತ್ಕೊಂಡು ಇಂಪ್ರೂವ್ ಆಗ್ಬೇಕು ಕೂಡ. ಓಕೆ, ಇಷ್ಟೆಲ್ಲ ಬಂದ್ ಮಾಡ್ಬಿಟ್ಟು ಇಲ್ಲ ಅಂದ್ಬಿಟ್ರೆ. ಓಕೆ
ಆ್ಯಕ್ಚುಲಿ ನನಗೆ ಆರಿ ವರ್ಕಿಗೆ ಫೋರ್ಸ್ ಮಾಡಿದ್ದೆ ನಮ್ಮಮ್ಮ.
ಓಕೆ,
ಅಟ್ಲೀಸ್ಟ್ ಸೇರ್ಕೋ ಸೇರ್ಕೋ ಏನಾದರೂ ಮಾಡು ಅಂತೇಳಿ. ನಾನು ಲಾಸ್ಟ್ ವೀಕೇ ನಾನು ರಿಸೈನ್ ಮಾಡಿದ್ದು. ಇಷ್ಟು ದಿನ ಒಂದು ತ್ರೀ ಇಯರ್ಸ್ ಹಾಂ ವರ್ಕ್ ನಾನು ಟೆಸ್ಟ್ ಇಂಜಿನಿಯರಾಗಿ ವರ್ಕ್ ಮಾಡ್ತಿದ್ದೆ ಟೆಕ್ ಮಹೀಂದ್ರಾದಲ್ಲಿ.
ವರ್ಕ್ ಮಾಡ್ತಾ ಇದ್ರಾ? ಏನ್ ಮಾಡ್ತಾ ಇದ್ರಿ ವರ್ಕು? Wow, good.
ಸೊ ಲಾಸ್ಟ್ ವೀಕೆ ನಾನು ರಿಸೈನ್ ಮಾಡಿಬಿಟ್ಟು ಇವಾಗ ಇದನ್ನೇ ಕಂಟಿನ್ಯೂ ಮಾಡೋಣ ಅಂದ್ಕೊಂಡಿದ್ದೀನಿ.
ಹಾ,
ಒಂದು ಸ್ವಲ್ಪ ದಿನ ಇದನ್ನು ಪಿಕಪ್ ಆದಮೇಲೆ ಮತ್ತೆ I T plus ಇದು ಸೈಡ್ ಪ್ಯಾಷನ್ ಆಗಿ ಆಗಿ ವರ್ಕ್ ಮಾಡಿ.
side fashion design, next tailoring ಕಲ್ತು, ಫ್ಯಾಷನ್ ಡಿಸೈನ್ ಕಲ್ತು, ಲಾಸ್ಟಿಗೆ ರಿಸೈನ್ ಮಾಡಿ ದೊಡ್ಡ ಫ್ಯಾಷನ್ ಡಿಸೈನ್ ಡಿಸೈನರ್ ಆಗ್ಬಿಡು. ಓಕೆನಾ? Okay
Thank you ma'am. Thank you ma'am. Actually Kumari ma'am ತುಂಬ ಪೇಷನ್ಸಿಂದ ಹೇಳ್ಕೊಡ್ತಾರೆ.
ಓಕೆ, ನನ್ನ ಸ್ಟೂಡೆಂಟ್ಸ್ ಎಲ್ರಿಗೂ ಅದೇ ತಾಳ್ಮೆ ಕಲಿಸಿದ್ವಿ ನಾವು.
Thank you ma'am.
ಉಮಾ ಆಗಿರ್ಬೋದು, ಕುಮಾರಿ ಆಗಿರ್ಬೋದು. ಓಕೆ,
ಮೇಡಮ್, ಆಕ್ಚುಲಿ ಇವ್ರ ಬಗ್ಗೆ ಹೇಳ್ಬೇಕಂದ್ರೆ, ಇವ್ರು ಮೊದಲು ವರ್ಕ್ ಮಾಡ್ತಾ ಇದ್ರಲ್ವಾ, ಆ ಟೈಮಲ್ಲಿ, ವರ್ಕ್ ಮಾಡೋ ಟೈಮಲ್ಲೂ ಅವರು ಫ್ರೀ ಮಾಡ್ಕೊಂಡು ಆರಿ ಕಲ್ತಿದ್ದಾರೆ.
ಆರಿ ಕಲ್ತಿದ್ದು, ವೆರಿ ಗುಡ್ ಕದ. ಓಕೆ,
ನೆಕ್ಸ್ಟ್ ರಂಜಿತಾ ಆಗಿದೆ ಅಲ್ವಾ?
ಎಲ್ಲ ಸರ್ಟಿಫಿಕೇಟ್ ಬಂದಿದೆಲ್ಲ ಕಂದ? ನೆಕ್ಸ್ಟ್
ಸುಮಿತ್ರಾ ಚಿಕ್ಕಮಗಳೂರು.
ಸುಮಿತ್ರಾ ಚಿಕ್ಕಮಂಗ್ಳೂರ್. ನೋಡಿ ನಮ್ಮ ಸ್ಟೂಡೆಂಟ್ ಎಲ್ಲೆಲ್ಲಿದ್ದಾರೆ ಅಂತ ಹೇಳ್ಬಿಟ್ಟು, ನಾವು ಯಾರಿಗೂ ಕಮ್ಮಿ ಇಲ್ಲ ಅಂತ ಇಡೀ ಕರ್ನಾಟಕನ ಆವರಿಸ್ಬಿಟ್ಟಿದೀವಿ. ಸುಮಿತ್ರಾ ಈಗ ಹೇಳದ್ನಲ್ಲ ಕುಚ್ ಕ್ಲಾಸು ಅವರೇನೆ ಇವರು. ಓಕೆ, ತೆಗ್ದೆ ಫೋಟೋಸ್. ಹಾ, ಹ್ಮ್, ಓಕೆ. ಇಷ್ಟು ಟೈಮ್ ಆದ್ರೂ ತಾಳ್ಮೆಯಿಂದ ಕೂತಿದ್ರೆ ತುಂಬಾ ಧನ್ಯವಾದಗಳು ನಿಮ್ಗೆ.
ಸುನೀತಾ
ಇನ್ನೊಂದ್ ಸ್ವಲ್ಪ ಹೊತ್ತು ಮುಗಿಸ್ಬಿಡೋಣ ಎಲ್ರಿಗೂ.
ಸುನೀತಾ ಕೇರಳ.
ಸುನೀತಾ ಕೇರಳ, ಕೇರಳದಿಂದ. ನಾನು ಕೇರಳಕ್ಕೆ ಹೋಗಿ ಬಂದು ಒಂದ್ ವಾರ ಆಗಿತ್ತು, ಅವಾಗ ಕ್ಲಾಸಿಗೆ ಸೇರ್ಕೊಂಡ್ರು ಇವರು. ಕೇರಳದವರು ಸೇರಿ ಇದೆಯಾ ಕಂದ ನೀನಲ್ಲಿ? ಓಕೆ, ಇಲ್ಲಿ ಇದೆಯಲ್ಲ? ಓಕೆ, ಕೇರಳದಲ್ಲೂ ಕೂಡ ನಮ್ಮ ಸ್ಟೂಡೆಂಟ್ಸ್ ಇದಾರೆ ಅಂತ ಹೇಳ್ಕೊಳಕ್ ಹೆಮ್ಮೆ ಆಗುತ್ತೆ ನಮ್ಗೆ. ಅಂತ ಕಳಿಸ್ಕೊಡ್ತೀನಿ.
ಮೇಘನಾ ಬೆಂಗಳೂರು.
ಮೇಘನಾ ಬಂದಿಲ್ಲ ಅವಳು. ಅವಳು ತುಂಬಾ ಚೆನ್ನಾಗಿ ಕಲಿತಾ ಇದ್ರು, ಇಲ್ಲೇ ಲೈವ್ ಕ್ಲಾಸಿಗೆ ಬರ್ತಾ ಇದ್ರು, ತುಂಬಾ ಚೆನ್ನಾಗಿ ಕಲಿತಿದ್ರು. ತುಂಬಾ ಕ್ರಿಯೇಟಿವಿಟಿ ರೌಂಡ್ ಅಲ್ಲಿ ಕೂಡ ಅಲ್ಲಿ ಸಕ್ಸಸ್ ಆಗಿ ಫಸ್ಟ್ ಪ್ರೈಸ್ ಕೂಡ ತಗೊಂಡಿದ್ದು. ಖುಷಿ ಆಗುತ್ತೆ ಪುಟ, ಬರ್ಬೇಕಿತ್ತು ನೀನು.
ಧನಲಕ್ಷ್ಮಿ ಕನಕಪುರ.
ಧನಲಕ್ಷ್ಮಿ ಕನಕಪುರ, ಧನಲಕ್ಷ್ಮಿ ಕನಕಪುರ ಇದೇನಪ್ಪ ಲೈವಲ್ಲಿ? ಪಟಾಪಟ್ ಬೇಗ. ಓಕೆ ಕಂದ, ಕಳಿಸ್ಕೊಡ್ತೀನಿ. ತುಂಬಾ ಚೆನ್ನಾಗಿ ಕಲ್ತಿದ್ಯಾ, ಇನ್ನೂ ಸಕ್ಸಸ್ ಆಗಿ ಪುಟ.
ಕಾವ್ಯ ಮಂಡ್ಯ.
ಮಂಡ್ಯ ಕಾವ್ಯ ಬಂದಿದ್ಯೇನೋ?
ಬಂದಿದ್ದಾರೆ.
ಫ್ಯಾಮಿಲಿ ಕರ್ಕೊಂಡ್ ಬರ್ಬೇಕು. ಬನ್ನಿ ಬನ್ನಿ ಸರ್, ಬನ್ನಿ ನೀವು. ನಿಮ್ ಸಪೋರ್ಟ್ಗೆಲ್ಲ ನೀವುಗಳೇ ಕಾರಣ, ಮಕ್ಕಳು ನೀವುಗಳೇ ಕಾರಣ. ನೀವು ಸಪೋರ್ಟ್ ಮಾಡೋದ್ರಿಂದಲೇ ತಾನೇ ಅವರೆಲ್ಲ ಮಾಡಕ್ ಸಾಧ್ಯ. ಏನ್ ಚಿನ್ನ, ಅಮ್ಮಂಗ್ ಸಪೋರ್ಟ್ ಮಾಡ್ತೀಯ ನೀನು? ಖಂಡಿತವಾಗ್ಲೂ ಖುಷಿ ಆಗುತ್ತೆ ಸರ್, ಅಷ್ಟು ದೂರದಿಂದ ಕರ್ಕೊಂಡ್ ಬಂದು ಅವ್ಳು ಪ್ರತಿ ಹೆಜ್ಜೆಗೂ ಸಪೋರ್ಟ್ ಮಾಡ್ತಾರೆ. ಇನ್ನೂ ಮುಂದಕ್ಕೆ ಸಪೋರ್ಟ್ ಮಾಡ್ಕೊಂಡು ಹೋಗಿ ಸರ್. ಏ ಮಾತಾಡ್ಬೇಕು, ಧೈರ್ಯ ಇರ್ಬೇಕು ಹೆಣ್ಮಕ್ಳಿಗೆ. ತಗೊಳ್ಳಿ, ಮಾತಾಡಿ.
ಚೆನ್ನಾಗಿ ಹೇಳ್ಕೊಡ್ತೀರಾ ಅಷ್ಟೇ. ಅವರೇ ಹೇಳಿದ್ರು ಫಸ್ಟು ಇದು ಟೈಲರಿಂಗ್ ಕಲ್ತ್ಕೊ ಅಂತ ಅಂದರು. ಫಸ್ಟ್ ಇದು ಕಲ್ತ್ಕೋತೀನಿ ಅಂತಂದೆ. ಅವರೇ ಹೇಳ್ತಾ ಇರೋದು ಟೈಲರಿಂಗ್ ಕಲ್ತ್ಕೊ ಕಲ್ತ್ಕೊ ಅವರೇ ಹೇಳ್ತಾ ಇರೋದು.
ಬರೋರು. ಓಕೆ,
ಅವರು ನೆಕ್ಸ್ಟ್ ಏನು ಮಾತೇ ಇಲ್ಲ, ಅಮೌಂಟ್ ಹಾಕು ಅಷ್ಟೇ, ಅಮೌಂಟ್ ಹಾಕ್ತಾ ಇರೋದೆ ಹೊರ್ತು ಇಲ್ಲ ನೆಕ್ಸ್ಟ್ ಟೈಮ್ ಹಾಕ್ತೀನಿ ಅಷ್ಟೇ. ಟೈಮಿಂಗ್ಸ್ ಕೇಳ್ತಾರೆ ಹೊರತು ಹಾಕಲ್ಲ ಏನು ಯಾವತ್ತೂ.
ಅಷ್ಟು ಸಪೋರ್ಟ್ ಇದೆ. ಒಂದ್ thanks ಹೇಳಿ ವೇದಿಕೆ ಮೇಲೆ ಅವ್ರಿಗೆ. ಹೌದು.
ಅಷ್ಟು ಪೇಷನ್ಸ್ ಇದೆ. ನಾವು ಯಾವಾಗಲೇ ಫೋನ್ ಮಾಡಿದ್ರು ಮಾತಾಡ್ತಾರೆ. ಅವರೂ ಅಷ್ಟೇ, ಯಾವಾಗಲೂ ಕ್ಯಾಶುವಲಾಗಿ ಮಾತಾಡ್ತಾರೆ, ಹೇಳ್ಕೊಡ್ತಾರಲ್ಲ, ಅದು ಇಂಪಾರ್ಟೆಂಟು. ಯಾ ಎಷ್ಟೇ ಸ್ಟ್ರೆಸ್ ಇದ್ರೂ ನಮಗೋಸ್ಕರ ಮಾತಾಡ್ತೀರಲ್ಲ, ಅದು ಆನ್ಲೈನಲ್ಲಿ, ಅದು ಅದು ಖುಷಿ ಆಗ್ತಿದೆ.
ಇಟ್ಕೋಕದ, ನೀವುಗಳು ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ರು. ಇಲ್ಲ, ಸ್ವಲ್ಪ ಬೇಗ.
ಪೂರ್ಣಿ
ಪರವಾಗಿಲ್ಲ ಕದ, ಒಳ್ಳೇದಾಗ್ಲಿ.
ಪೂರ್ಣಿಮಾ ಕನಕಪುರ.
ಪೂರ್ಣಿಮಾ ಕನ, ಓ ಮೇಡಮ್ ಅವ್ರು ಇಲ್ಲೇ ಅವ್ರೆ. ಇವ್ರ ಬಗ್ಗೆ ಆಗ್ಲೇ ಹೇಳಿದ್ದೆ ಕೂಡ, ತುಂಬಾ ಚೆನ್ನಾಗಿ ಪೇಷನ್ಸ್ ಇಂದ ಕಲಿತಾ ಇದ್ದಾಳೆ, ಖುಷಿ ಆಗುತ್ತೆ. Very good.
Vasanth
ನೋಡು, ಅವ್ರು ಕನಕಪುರ ಅಂತ ಇಲ್ಲಿ ಸಿಕ್ಕಾಗ್ಬಿಡ್ತು. ಓಕೆ,
ವಸಂತ ಬಳ್ಳಾರಿ.
ವಸಂತ ಬಳ್ಳಾರಿ. ವಸಂತ ಪುಟಿ ಇದೆಯೇನಾ? ಇದೆಯಮ್ಮ? ಇರಲ್ಲ. ಓಕೆ, ಚೆನ್ನಾಗಿ ಕಲ್ತಿದ್ಯಾ ಕಂದ, ಇನ್ನೂ ಸಕ್ಸಸ್ ಆಗ್ಲಿ. Group photo. Smile.
Jyotsna Ravikant Sawant Karwar.
Karwar Jyotsna ಇದೆಯಮ್ಮ? Okay, ನಿಮ್ಗೂ ಕೂಡ ಕಳಿಸ್ಕೊಡ್ತೀನಿ. ಇನ್ನೂ ಎತ್ತರಕ್ಕೆ ಬೆಳೀರಪ್ಪ ಎಲ್ರು.
ಎಲ್ಲರಿಗೂ ಧನ್ಯವಾದಗಳು. Thank you. Anita Ravindra Belagavi.
Anita Belagavi ಇದೆಯೇನಪ್ಪ? ಓಕೆ, ಇವ್ರಿಗೂ ಕೂಡ ಆನ್ಲೈನ್ ಅಲ್ಲಿ ನೆಟ್ವರ್ಕ್ ಸಿಗಲ್ಲ, ಆದ್ರೂ ಕೂಡ ಚೆನ್ನಾಗಿ ಕಲಿತಾ ಇದ್ದಾಳೆ. ಮುಂದೆ ಇನ್ನೂ ಸಕ್ಸಸ್ ಆಗ್ಲಿ ಪುಟಿ.
ಬೇಗ ಪುಟ. ಮಾನಸ,
Manasa Nagamangala,
ಮಾನಸ ನಾಗಮಂಗ್ಲ ಇವರು ಕೂಡ ತುಂಬಾ ಚೆನ್ನಾಗಿ ಕಲಿತಾ ಇದ್ದಾರೆ. ಡಿಸೈನ್ ಕ್ಲಾಸ್ ಅಲ್ಲಿ ತುಂಬಾ ಕಲ್ತಿ ಕಲಿತಾ ಇದಾರಲ್ಲ, ಕಲ್ತಿದ್ದಾರೆ, ಖುಷಿ ಆಗುತ್ತೆ ಕದ. ಇದೆಯಲ್ಲ ಮಾನಸ? ಓಕೆ, ಲೈವ್ ಅಲ್ಲಿ ಇದಾರಲ್ಲ. ಆ ಒಂದು ಗ್ರೂಪ್ ಫೋಟೋ, ಸ್ಮೈಲ್. ಓಕೆ, ಕಳಿಸ್ಕೊಡ್ತೀನಿ ಪುಟ.
Sharada Bale Gadag,
Sharada ಅವ್ರು ಬರ್ಬೇಕಿತ್ತಲ್ಲ, ಇವ್ರಿಗೂ ಕೂಡ ತುಂಬಾ ಏಜ್ ಆಗಿದೆ, ಆದ್ರೂ ಕೂಡ ನಾನು ಸೇರ್ಕೊಂಡು ಕಲಿತೀನಿ ಅನ್ಕೊಂಡು ತುಂಬಾ ಚೆನ್ನಾಗಿ ಕಲ್ತಿದ್ದಾರೆ. ಬಹಳ ಖುಷಿ ಆಗತ್ತೆ. ಶಾರದಾ ಅವರೇ, ಖಂಡಿತವಾಗ್ಲೂ ಬೆಂಗಳೂರಿಗೆ ಬಂದಾಗ ಬನ್ನಿ, ನಿಮ್ ರಿಲೇಷನ್ ಯಾರೋ ಇದಾರೆ ಅಂದಾಗ ನೀವು ಮೀಟ್ ಮಾಡೋಣ, ಓಕೆನಾ? ಕಳಿಸ್ಕೊಡ್ತೀನಿ. ದೀಪಾ ಇದೆಯಪ್ಪ? ದೀಪಾ ಓಕೆ. ಇವ್ರ ಇವ್ರ ಮಕ್ಕಳು ಕೂಡ ಚಿಕ್ಕ ಚಿಕ್ಕ ಮಕ್ಕಳು, ಆದ್ರೂ ಕೂಡ ಆನ್ಲೈನ್ ಅಲ್ಲಿ ಕಲಿಬೋದು ಮ್ಯಾಮ್ ಅಂತ ಹೇಳಿದ್ರು. ನಗ್ಗ ನಗ್ತಾನೆ ಇಟ್ಕೊಂಡು ತುಂಬಾ ಚೆನ್ನಾಗಿ ಕಲಿತಾ ಇದಾರೆ. ದೀಪು ತುಂಬಾ ಸಕ್ಸಸ್ ಆಗಿ ಕಾಣಪ್ಪ. ಇದೆಯಮ್ಮ ಲೈವ್ ಅಲ್ಲಿ? ಓಕೆ, ಅಯ್ಯೋ ಇವರು ಕೂಡ ತುಂಬಾ ಚೆನ್ನಾಗಿ ಕಲಿತಾ ಇದ್ದಾರೆ, ಕಲ್ತಿದ್ದಾರೆ ಕೂಡ, ಇನ್ನೂ ಸಕ್ಸಸ್ ಆಗ್ಲಿ ಪುಟಿ. ಓಕೆ,
ಪ್ರಮಾಣ ಪತ್ರ ವಿತರಣೆ ಮಾಡಿದಂತಹ ಜಯಲಕ್ಷ್ಮಿ ಮೇಡಮ್ ಅವರಿಗೆ ಧನ್ಯವಾದಗಳು. ನಂತರ ನಾಗಮಣಿ
ನಿಮ್ ಬ್ಯಾಚ್ ಅವರೇ, ಅದೇ ಅನ್ಕೊಂಡೆ ನೋಡಿ, ನಿಮ್ ಬ್ಯಾಚ್ ಅವರು ಬಂದಿದ್ದಾರೆ ನೀವು. ಹೌದು, ತುಂಬಾ ಚೆನ್ನಾಗಿ ಕಲಿತಾ ಇರೋದು. ಬ್ಯಾಚ್ ಒಂಥರ ಖುಷಿ ಆಗುತ್ತೆ, ಎಷ್ಟು ಜಾಲಿಯಾಗಿ ಹೇಳ್ಕೊಡ್ತಾ ಇದ್ವಿ ಅಷ್ಟೇ ಜಾಲಿಯಾಗಿ ಎಲ್ರು ಕಲಿತಾ ಇದ್ರು, ತುಂಬಾನೇ ಖುಷಿ ಆಗತ್ತೆ. ಕಥಾ ಕಳಿಸ್ಕೊಡ್ತೀನಿ ಬಾ.
Mamata R,
Mamata, Mamata ಇದೆಯೇನಪ್ಪ? ಮಮತಾ ಬೇಗ. ಇಲ್ಲ, ಇವರು ಅಲ್ಲ, ಬೇಸಿಕ್ ನನ್ನ ಹತ್ರನೇ ಕಲ್ತ್ಕೊಂಡು, ಡಿಸೈನು ಕಲ್ತ್ಕೊಂಡು, ಫ್ಯಾಷನ್ ಡಿಸೈನು ಕಲ್ತ್ಕೊಂಡು ಈಗ ಒಂದು ಶಾಪ್ ಮಾಡ್ಕೊಂಡಿದ್ದಾಳೆ. ತುಂಬಾ ಖುಷಿ ಆಗತ್ತೆ. ಆಲ್ the best ಮಗಳೇ.
Pooja K N,
ಪೂಜಾ, ಪೂಜಾ ಯಾಕೆ ಬಂದಿಲ್ಲ? ಇದೆಯಾ ಪೂಜಾ? ಇದರ ಓಕೆ, ಪೂಜಾ ಕೆ ಕಳಿಸ್ಕೊಡ್ತೀನಿ. ತುಂಬಾ ಚೆನ್ನಾಗಿ ಕಲ್ತಿದ್ಯಾ, ಸಕ್ಸಸ್ ಆಗ್ಲಿ ಪುಟ.
Divya T L,
T L Divya batch. ಅದಕ್ಕೆ ಇವರೆಲ್ಲ ಆನ್ಲೈನ್ ಅಲ್ಲಿ, ಅದಕ್ಕೆ ನಾವೆಲ್ಲರ ಪರವಾಗಿ ನೀವು ಬಂದಿದ್ದೀರಾ, ಅದಕ್ಕೆ ನಿಮ್ ಕೈಲೇ ಕೊಡಿಸ್ತಾ ಇರೋದು. ಖುಷಿ ಆಗತ್ತೆ, ನೋಡ್ ಕಳಿಸ್ಕೊಡ್ತೀನಿ ಪುಟ. ಇಲ್ಲಿ ಬಂದಿರೋರ್ಗೆ ಯಾರು ಕಲ್ತಿಲ್ವಾ?
Shweta M,
ಓಕೆ, ನೆಕ್ಸ್ಟ್ ಬರ್ದಿದೆ ಇದೆ ಇನ್ನು. ನೇತ್ರಾವತಿ ಇದೆಯೇನಾ? ದೊಡ್ಡಬಳ್ಳಾಪುರ ಇರ್ಬೇಕಿತ್ತಲ್ಲ ನಗಾಡ್ಕೊಂಡು. ಇದಾರಾ? ನಿಮ್ಮ ಇಲ್ಲ? ಓಕೆ, ನೀವ್ ಬರ್ಬೇಕಿತ್ತು. ಯಾಕೆ ಹೇಳೋ? ಬರ್ತೀನಿ ಮ್ಯಾಮ್ ಅಂತ ಹೇಳಿದ್ರಿ. ತುಂಬಾ ಚೆನ್ನಾಗಿ ಕಲಿತಾ ಇದ್ರಿ ಎಲ್ರು ಅಷ್ಟೇ, ತುಂಬಾ ಚೆನ್ನಾಗಿ ಕಲಿತಾ ಇದ್ದೀರಾ. ಇನ್ನೂ ಎಕ್ಸಸ್ ಸಕ್ಸಸ್ ಆಗ್ಲಿ ಕೂಡ.
Prabodhini ಕುಲಕರ್ಣಿ, ಬ್ಯಾಂಗ್ಳೂರ್.
ಪ್ರಮೋದಿನಿ ಕುಲಕರ್ಣಿ
ಕುಟುಂಬ ಸಮೇತರಾಗಿ ಬನ್ನಿ.
ಕುಟುಂಬ ಬಾ ಮಗ್ನೆ ಬಾ. ಏ ಕ್ಯಾಮ್ರಾ ಹುಷಾರು, ಚೂರು ನೋಡ್ಕೊಳ್ರ ಯಾರಾದ್ರು. ಹೌದಾ? ಆಯ್ತು ಚಿನ್ನ, ಏನು ನಿನ್ನ ಹೆಸರು? ಪ್ರಣವ್. ಓಕೆ, ಇವರು ಪ್ರಮೋದಿನಿ ಅಂತ ನನ್ನ ಕ್ಲಾಸಿಗೆ ಸೇರ್ಕೊಂಡ್ರು. ಮ್ಯಾಮ್ ನಾನು ಕಲಿಬೋದಾ ಮ್ಯಾಮ್ ಆನ್ಲೈನ್ ಅಲ್ಲಿ, ನಂಗೆ ಟೈಮ್ ಇರಲ್ಲ ಅಂದ್ರು. ಟೈಮ್ ಮಾಡ್ಕೊಳ್ರಿ, ಎಲ್ರಿಗೂ ಟೈಮ್ ಇರುತ್ತೆ ಅಂದ್ರೆ ಟೈಮ್ ಮಾಡ್ಕೊಂಡು ಕಲಿತಾ ಇದಾರೆ. ಏನು ಬರ್ತಿರ್ಲಿಲ್ಲ ಸ್ಟಾರ್ಟಿಂಗು, ಮ್ಯಾಮ್ ಇನ್ನೊಂದ್ಸಲ ಹೇಳಿ ಇನ್ನೊಂದ್ಸಲ ಹೇಳಿ ಅಂತ ಹೇಳ್ತಾ ಇದ್ರು. ಇವಾಗ ನೋಡಿ ಎಷ್ಟ್ ಚೆನ್ನಾಗಿ ಒಂದು ಡಿಸೈನ್ ಹಾಕೋರೆ ಅಂದ್ರೆ ಕ್ರಿಯೇಟಿವಿಟಿ ರೌಂಡ್ ಇತ್ತು, ಅದು ಲಾಸ್ಟ್ ಅಲ್ಲಿ ಬರ್ತೀನಿ, ಆದ್ರೂ ಒಂದು ಹಾಕಿದ್ರೆ ಮ್ಯಾಮ್ ಹೊಲ್ದಿದ್ದೀನಿ ಅಂತ ತುಂಬಾ ಚೆನ್ನಾಗಿ ಬಂದೆ. ವೆರಿ ಗುಡ್ ಪ್ರಮೋದಿನಿ ಅವರೇ. ನೀವು ಮಾತಾಡ್ಬೇಕು, ಮಾತಾಡ್ಲಿಲ್ಲ ಅಂದ್ರೆ.
Thanks ಹೇಳೋದು ಒಂದು ಚಿಕ್ಕ ವರ್ಡ್ ಆಗುತ್ತೆ. ಅವ್ರು ಹೇಳೋ ಕೊಡೋ ಕ್ರೆಡಿಟ್ಗೆ ನಮಗೆ ಲೈಫ್ ಮಾಡಿಕೊಡ್ತಾರೆ, ಅದೇ ಒಂದು ಖುಷಿ ಆಗುತ್ತೆ. Thanks ಒಂದು ಚಿಕ್ಕ ವರ್ಡ್ ಆಗುತ್ತೆ ಅಷ್ಟೇ, ಆದರೂ ಹೇಳ್ತೀನಿ thank you so much ma'am.
Welcome. Eshwaramma, ಅಯ್ಯೋ ಈಶ್ವರಮ್ಮ ಅವ್ರು ಇದ್ದೀರಾ? ಈಶ್ವರಮ್ಮನವ್ರು ಇಲ್ವಾ? ಈಶ್ವರಮ್ಮನವ್ರು ಬಂದಿಲ್ಲ. ಇವ್ರಿಗೂ ಅಷ್ಟೇ ಏಜ್ ಆಗಿದೆ ನೋಡಿ. ಯಾವಾಗ್ಲೂ ನಾನು ಹೇಳ್ತೀನಿ ವಯಸ್ಸಿಗೆ ಮಿತಿ ಇಲ್ಲ ಅಂತ. ಎಷ್ಟ್ ಚೆನ್ನಾಗಿ ಕಲಿತಾ ಇದಾರೆ ಗೊತ್ತಾ ಮೇಡಮ್, ನನ್ಗೆ ಇದು ಅರ್ಥ ಆಗ್ತಿಲ್ಲ ಹೇಳ್ಕೊಡಿ ಅಂತ ಕೇಳ್ಕೊಂಡು ಕೇಳ್ಕೊಂಡು ಹೊಲಿತಾ ಇದಾರೆ. ತುಂಬಾ ಖುಷಿ ಆಗುತ್ತೆ. ಕಳಿಸ್ಕೊಡ್ತೀನಿ ಇರು ಈಶ್ವರಮ್ಮನವ್ರೆ.
ಶಕುಂತಲಾ ರವಿ, ಮಹಾರಾಷ್ಟ್ರ.
ಆ ಶಕುಂತಲ ಅಲ್ಲ, ಇವ್ರು ಮಂಗ್ಳೂರ್ ಇರ್ಬೇಕು ನೋಡಿ. ಪೂಜಾರಿ ಧರ್ಮಸ್ಥಳ ನೋಡಿ, ಧರ್ಮಸ್ಥಳದ ಆಶೀರ್ವಾದ ಇದೆ ಅಲ್ಲಿ. ನಿತ್ಯ ಮಹಾರಾಷ್ಟ್ರ. ಶಕುಂತಲಾ ಪೂಜಾರಿ ಅವ್ರು ಇದಾರಾ? ಓಕೆ, ಇಲ್ಲ ಅಂತೆ. ಇವರು ಕೂಡ ತುಂಬಾ ಚೆನ್ನಾಗಿ ಕಲಿತಾರೆ. ಏಜ್ ಯಾವ್ದು ಲಿಮಿಟ್ ಇಲ್ಲ ಕಣ್ರೋ, ಏಜ್ ಆಗಿದ್ರು ಕೂಡ ತುಂಬಾ ಚೆನ್ನಾಗಿ ಕಲಿತಾ ಇದಾರೆ. ತುಂಬಾ ಒಳ್ಳೇದಾಗ್ಲಿ ಶಕುಂತಲ ಅವರೇ.
ಲೀಲಾವತಿ ಎಂ, ಹಾಸನ್.
ಲೀಲಾವತಿ ಯಾಕಪ್ಪ ಬಂದಿಲ್ಲ? ಲೈವ್ ಅಲ್ಲಿ ಇದ್ದೀರಾ? ಇದ್ದೀರಾ ಲೀಲಾವತಿ? ಓಕೆ, ಲೀಲಾವತಿ ಅವರೇ ಕಳಿಸ್ಕೊಡ್ತೀನಿ. ಇವ್ರದ್ದು ಕೂಡ ಶಾಪ್ ಇದೆ, ಚಿಕ್ಕದೊಂದು ಗಿರಾಣಿ ಅಂಗಡಿ ಇದೆ. ಅದ್ರಲ್ಲಿ ಬಾಗ್ಲು ಹಾಕೊಂಡು ಕೂಡ ಕಲ್ತ್ಕೊಂಡು ತುಂಬಾ ಸಕ್ಸಸ್ ಮಾಡಿದ್ದಾರೆ. ವೆರಿ ಗುಡ್, ಒಳ್ಳೇದಾಗ್ಲಿ ಪುಟ.
ಪ್ರಮಾಣ ಪತ್ರ ವಿತರಣೆ ಮಾಡಿದಂತ ಶಾಂಭವಿ ಮೇಡಮ್ ಅವರಿಗೆ ಧನ್ಯವಾದಗಳು. ನಂತರ ಬೇಸಿಕ್ ಕ್ಲಾಸ್ ಪ್ರಮಾಣ ಪತ್ರ ವಿತರಣೆ ಮಾಡಲು ಲತಾ ಮೇಡಮ್ ಅವರು ಬರಬೇಕೆಂದು ಕೇಳಿಕೊಳ್ಳುತ್ತೇವೆ.
ವಿಲಾಸಿನಿ, ವಿಲಾಸಿನಿ ಶೆಟ್ಟಿ ಇದೀರೇನ್ರಪ್ಪ? ಓಕೆ ಪುಟ ಕಳಿಸ್ಕೊಡ್ತೀವಿ. ತುಂಬಾ ಚೆನ್ನಾಗಿ ಕಲ್ತಿದ್ದೀರಾ. ಓಕೆ,
ನಿತ್ಯ, ಬಾಗಲಕೋಟೆ. ನಿತ್ಯ.
ನಿತ್ಯ ಬಾಗಲಕೋಟೆ ಅಲ್ಲ, ಇದು ಮಹಾರಾಷ್ಟ್ರ ಅವರು. ನಿತ್ಯ ಇದೇನಪ್ಪ? ಇವ್ರು ಮಹಾರಾಷ್ಟ್ರ ನೋಡಿ, ನಮ್ ದೇಶ ಬಿಟ್ಟು ಹೋಗಿದೀವಿ. ಇದೇನೋ ನಿತ್ಯ? ಇವರು ಕೂಡ ಲೈವ್ ಅಲ್ಲಿ ಸಿಗಲ್ಲ, ಆದ್ರೂ ಕೂಡ ಚೆನ್ನಾಗಿ ಕಲಿತಾ ಇದ್ದಾಳೆ. ಕಲ್ತು ಇವಾಗ ಡಿಸೈನ್ಸ್ ಕೂಡ ಕಲಿತಾ ಇದ್ದಾರೆ. ವೆರಿ ಗುಡ್ ಪುಟ, ಕಳಿಸ್ಕೊಡ್ತೀನಿ ಕಣ.
ದಿವ್ಯಾ ಇದೆಯಾ ಪುಟ? ದಿವ್ಯಾಶ್ರೀ ಆನ್ಲೈನ್ ಸ್ಟೂಡೆಂಟ್, ಇವರು ಕೂಡ ತುಂಬಾ ಚೆನ್ನಾಗಿ ಕಲ್ತಿದ್ದಾರೆ.
ನಾಜಿಯಾ.
ನಾಜಿಯಾ, ನಾಜಿಯಾ ಇದೆಯಮ್ಮ? ಓಕೆ, ಇವರು ಕೂಡ ತುಂಬಾ ಚೆನ್ನಾಗಿ ಕಲ್ತಿದ್ದಾರೆ. ಜಾಸ್ತಿ ಹೇಳಕ್ಕಾಗಿಲ್ಲ, ಇನ್ನೊಂದ್ಸಲ ನಿಮ್ಗೋಸ್ಕರ ಊಟ ಇನ್ನೊಂದು ಐದು ನಿಮಿಷ ಅದ್ ಮುಗ್ದೇ ಹೋಯ್ತು. ನಾಲ್ಕೇ ಜನ ಇಷ್ಟೊತ್ತೇ ಕೂತಿದ್ದೀರಾ.
ಭದ್ರಾವತಿ.
ವಸುಧಾ ಇದೀರಪ್ಪ? ಭದ್ರಾವತಿ, ಭದ್ರಾವತಿ ಅವರು, ಇವ್ರು ವಸುಧಾ ಅಂತ ತುಂಬಾ, ಇವರು ಟೀಚರ್ ಕೂಡ ತುಂಬಾ ಚೆನ್ನಾಗಿ ಕಲ್ತಿದ್ದಾರೆ, ಖುಷಿ ಆಗುತ್ತೆ. Very good.
Sridevi.
Sridevi Shri- ಇದೆಯಾ ಪುಟ? ಎಸ್. ಆ ಒಂದು ಗ್ರೂಪ್ ಫೋಟೋ ಕೊಡು. ಇನ್ನೂ ಚೆನ್ನಾಗಿ ಕಲ್ತ್ಕೋಕದ. ಇವ್ರು ಬೇಸಿಕ್ ಕ್ಲಾಸ್ ಅವ್ರು, ಇವರೆಲ್ಲಾನು ಡಿಸೈನ್ ಕ್ಲಾಸ್ಗೆ ಮತ್ತೆ ಸೇರ್ಕೊಳ್ತಾ ಇದಾರೆ, ಖುಷಿ ಆಗತ್ತೆ.
ನಂದಿನಿ.
ನಂದಿನಿ, ಪಾಪ ದಾವಣಗೆರೆ ಇರ್ಬೇಕಲ್ಲ ಇವ್ರದ್ದು. ನಂದಿನಿ ಇದೆಯಮ್ಮ? ಯಾಕೆ ಬಂದಿಲ್ಲ? ಅಪ್ಪ ಕಳಿಸ್ಲಿಲ್ಲ? ಓಕೆ, ಪಾಪ ಬರ್ತೀನಿ ಅಂತ ಕಾಯ್ತಾ ಇದ್ರು. ಓಕೆ, ತುಂಬಾ ಚೆನ್ನಾಗಿ ಕಲ್ತಿದ್ಯಾ, ವೆರಿ ಗುಡ್ ಕಂದ.
ಮಾಲಾ.
ಮಾಲಾ ಕೂಡ ಹೇಳ್ಬೇಕು. ಮಾಲಾ, ನಿಮ್ಗೂ ಕೂಡ ಕಳಿಸ್ಕೊಡ್ತೀನಿ. ತುಂಬಾ ಚೆನ್ನಾಗಿ ಕಲಿತಾ ಇದ್ದೀರಾ, ಕಲ್ತಿದ್ದೀರಾ. ಚಿನ್ನ ಬೇಗ.
ಎಲ್ರಿಗೂ ಧನ್ಯವಾದಗಳು.
ಓಕೆ, ಇವಾಗೆಲ್ಲ ಸರ್ಟಿಫಿಕೇಟ್ ಎಲ್ಲ ವಿತರಣೆ ಮಾಡಿದಿರಲ್ವಾ, ಇದ್ರದ್ದು ಬೆಲೆ ಏನಪ್ಪಾ ಅಂತಂದ್ರೆ ನಿಮ್ದು ಒಂದು ನೆಕ್ಸ್ಟ್ ಲೆವೆಲ್ಗೆ ಹೋದಂಗೆ. ಎಲ್ರು ತುಂಬಾ ಸೆಕ್ಸ್. ರೂಪ ಬಂದಿಲ್ಲ, ರೂಪ ರೂಪ ಇನ್ಯಾರು ಬಂದಿಲ್ಲ ಕೈ ಎತ್ತಿ. ಡಿಸೈನ್ ಕ್ಲಾಸ್ ಆಗ್ಲಿ, ಬೇಸಿಕ್ ಆಗ್ಲಿ, ಆರಿ ವರ್ಕ್ ಕುಚ್ಚು ಯಾರ್ದೇ ಆಗ್ಲಿ, ಪಟಾಪಟ್ ಬೇಗ. ಆ ರೂಪ ಎಸ್. ಯಾಕ್ರಮ್ಮ ನಮ್ಮ ಹುಡುಗಿನೇ ಮಿಸ್ ಮಾಡ್ಬಿಟ್ರೆ, ಆಗ್ಲೇ ಬಂದೋದ್ರು ಅಂತ. ನಮ್ ರೂಪನ್ ಬಗ್ಗೆ ಹೇಳಬೇಕು. ಇನ್ನೊಂದು ಹತ್ತು ನಿಮಿಷ ವೇಟ್ ಮಾಡ್ರು ಪ್ಲೀಸ್. ಓಕೆ, ಪಾಪ ಇವ್ರು ಬಂದು ಅಲ್ಲಿಂದ ಬಂದು ಮ್ಯಾಮ್ ಕ್ಲಾಸಿಗೆ ಬರ್ಬೋದಾ ನಾನು ಅಂತ ಬಂದ್ರು. ಲೈವಿಗೆ ಬರ್ತೀನಿ ಮೇಡಮ್, ಆನ್ಲೈನ್ ಅಲ್ಲಿ ನಿಮ್ಗೆ ಕಲಿಯಕ್ ನಮ್ಗೆ ಗೊತ್ತಾಗಲ್ಲ ಅಂದ್ರು. ಬಾಕಂದ ಅಂದೆ. ಇದನ್ ಮುಂದಿಂದ ಅವರೇ ಹೇಳ್ಬಿಡ್ತಾರೆ.
ಬಂದೆ ಟೂ ಡೇಸ್ ಬಂದ್ಬಿಟ್ಟು ಏನಾಯಿತು ಅಂದರೆ ತುಂಬ ದೂರ, ಟ್ರಾಫಿಕ್ ಜಾಸ್ತಿ, ಟೂ ವೀಲರಲ್ಲಿ ಬರ್ತಿದ್ದೆ. ಆಮೇಲೆ ಇವರು ಆನ್ಲೈನ್ ಕ್ಲಾಸ್ ಮಾಡಿಕೊಂಡು ಆನ್ಲೈನ್ ಕ್ಲಾಸ್ ಮಾಡಿಕೊಂಡು ನನಗೂ ಟೀಚ್ ಮಾಡ್ತಿದ್ರು. ನಾನು ಅಂದ್ಕೊಂಡೆ ಆನ್ಲೈನಲ್ಲೇ ಇಷ್ಟು ಚೆನ್ನಾಗಿ ಹೇಳ್ಕೊಡ್ತಿದ್ದಾರಲ್ಲ, ನಾನು ಯಾಕೆ ಇಷ್ಟು ದೂರದಿಂದ ಟೆನ್ಷನ್ ತೊಗೊಂಡು ಬರಬೇಕು ಅಂದ್ಬಿಟ್ಟು ನೆಕ್ಸ್ಟ್ ಡೇ ಮೇಡಮ್ಗೆ ಹೇಳಿದೆ, ಮ್ಯಾಮ್ ನಾನು ಆನ್ ಆನ್ಲೈನ್ ಕ್ಲಾಸ್ಗೆ ಜಾಯಿನ್ ಆಗ್ತೀನಿ ಅಂತ. ಅಫ್ಕೋರ್ಸ್ ಆಗಮ್ಮ ಪರವಾಗಿಲ್ಲ ಅಂದರು. ಆನ್ ಆನ್ಲೈನ್ ಕ್ಲಾಸ್ ಅಟೆಂಡ್ ಮಾಡ್ತಿದ್ದೀನಿ, ಕಲಿತಿದ್ದೀನಿ ಇವಾಗ. ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ ಮೇಡಮ್.
ವೆರಿ ಗುಡ್, ವೆರಿ ಗುಡ್ ಕಂದ, ತುಂಬಾ ಚೆನ್ನಾಗಿ ಕಲ್ತಿದ್ಯಾ, ಖುಷಿ ಆಗತ್ತೆ. ಇಟ್ಕೊಳ್ಳಿ, ಅಕ್ಕ ಇಟ್ಕೊಳ್ಳಿ. ಓಕೆ, thanks. ಮಗಳು ಬಂದಿದ್ಲಲ್ವಾ? ಮತ್ ಕರಿಬೇಕು ತಾನೆ, ಒಂದು ಗ್ರೂಪ್ ಫೋಟೋ ತೆಗಿಯೋಣ ಬಾಚಿನ. ಇಷ್ಟೊತ್ತೇ ವೆಯ್ಟ್ ಮಾಡಿದ್ರೆ ಇನ್ನೊಂದು ಹಾಫ್ ಅನ್ ಅವರ್ ಅಲ್ವೇನ್ರ? ಒಳಗ್ ಬೈಕ್ ಅಂತಾರೆ, ಒಳಗಡೆ ಮೇಲ್ಗಡೆ ಕೂತವ್ರೆ, ಬಿಡಲ್ಲ ಇವ್ರು ಅಂತ. ನನ್ ಕ್ಲಾಸಲ್ಲಿ ನಂಗೆ ಹುಷಾರಿಲ್ಲ ಅನ್ನೋದು ಹೇಳ್ಕೊಡಿ ಮ್ಯಾಮ್ ಅಂತೀರಲ್ಲ, ನೋಡಿ ಈಗ ಹೆಂಗ್ ಕೂರ್ತಿದ್ದೀನಿ. ಓಕೆ, ಬಾಕಂದ ಮಧ್ಯ ಬಾ, ಮಧ್ಯ ಬಾರ. ನಿನಗಿನ ಎತ್ತರವಾಗಿದ್ದಾಳೆ ಮಗಳು.
ಓ ಪ್ರಿಯಾಂಕಾ, ಅಯ್ಯೋ ಏ ಅಂಬಿಕಾ ಓದಮ್ಮ. ಪ್ರಿಯಾಂಕಾ ಯಾವರು? ಗುಲ್ಬರ್ಗಾ. ಪ್ರಿಯಾಂಕಾ. ಓಕೆ, ಇವರು ಡಿಸೈನ್ ಕ್ಲಾಸ್ ನ ಕಲ್ತು ಆರಿ ವರ್ಕ್ ಅಲ್ಲಿ ಸೇರ್ಕೊಂಡು ಅದನ್ನು ಕಲಿತಾ ಇದಾರೆ. ಇವ್ರ ಬಗ್ಗೆ ಖಂಡಿತ ಹೇಳ್ಬೇಕು, ಲೈವ್ ಅಲ್ಲಿ ಇದಾರೆ ಅಂತ ಗೊತ್ತು. ಇವ್ರಿಗೆ ಮಾತಾಡಕ್ಕೆ ಬರಲ್ಲ ಅಂತೇಳಿ ಅವ್ರ ಯಜಮಾನ್ರೇ ಮಾತಾಡ್ಕೊಂಡು ಫೋನ್ ಮಾಡ್ತಿದ್ರು. ಸ್ಟಾರ್ಟಿಂಗ್ ಫೋನ್ ಮಾಡಿದೆ ಅವ್ರ ಯಜಮಾನ್ರು, ಮೇಡಮ್ ಅವ್ರಿಗೆ ಗೊತ್ತಾಗಲ್ಲ ಗೊತ್ತಾಗಲ್ಲ ಅನ್ಕೊಂಡೇ ಮಾತಾಡ್ತಾ ಇದ್ರು. ಈಗ ಇಲ್ಲ ಸರ್, ನೀವು ಮಾತಾಡಂಗಿಲ್ಲ, ಅವ್ರಿಗೆ ಕೊಡ್ಬೇಕು, ಅವ್ರಿಗೂ ಧೈರ್ಯ ಕಲಿಸ್ಬೇಕು ಅಂದ್ರೆ ಹಾಗೆ ಪ್ರತಿ ಈಗ ಅವರೇ ಆರಾಮಾಗಿ ಎಲ್ಲರ ಹತ್ರನೂ ಮಾತಾಡ್ಕೊಂಡು ಡಿಸೈನ್ ಅಂತೂ ತುಂಬಾ ಚೆನ್ನಾಗಿ ಹೊಲಿತಾ ಇದಾರೆ. ವೆರಿ ಗುಡ್ ಕಂದ, ನಿನ್ ಜೀವನದಲ್ಲಿ ಮುಂದೆ ಬಾ. ಚಿಕ್ಕ ಚಿಕ್ಕ ಮಕ್ಳು, ನಾಲ್ಕು ಮಕ್ಳು ಅವರು, ಆದ್ರೂನು ಕಲಿತಾ ಇದಾರೆ. ವೆರಿ ಗುಡ್ ಪುಟ. ಇದೆಯಲ್ಲ? ಆ ಗೊತ್ತು ನಾನು ಇದೆಯಾ ಅಂತ. ಒಂದ್ ಗ್ರೂಪ್ ಫೋಟೋ, ಒಂದ್ ಸ್ಮೈಲ್ ಕೊಡು. ಬನ್ನಿ, ಒಂದ್ ಸ್ಮೈಲ್. ಓಕೆ, ಇನ್ನೆಷ್ಟು ಇದೆಯಪ್ಪ? ಹಸೀನಾ ಬೇಗಂ. ಬೇಗಂ ಅವರು ಅವ್ರನ್ನೇ ಬಿಟ್ಟಿದೀವ. ಬೇಗಂ ಅವರೇ, ಇವ್ರು ಬಿಟ್ಬಿಟ್ರು, ನನ್ ಬಿಡ್ತಾರ ಇವ್ರು? ಇದೆಯಾ ಬೇಗಂ? ನಿನ್ಗೋಸ್ಕರ ವೆಯ್ಟ್ ಮಾಡ್ತಾ ಇದೀನಿ. ಇವ್ರು ಎಷ್ಟು ಚೆನ್ನಾಗಿ ಕಲಿತಾ ಇದಾರೆ ಅಂತಂದ್ರೆ, ಈಗ ಮುಸ್ಲಿಮ್ಸ್ ಆದ್ರೂ ನಾನು ಕನ್ನಡ ಕಲಿತೀನಿ ಅನ್ಕೊಂಡು ಇವ್ರದೊಂದು ಬ್ಯಾಚೇ ಇದೆ, ಖುಷಿ ಆಗತ್ತ ಬ್ಯಾಚ್. ಈಗ ರಾಧಿಕಾ, ರೂಪಾ, ರಂಜಿತಾ ಎಲ್ಲ ಇವ್ರದೆಲ್ಲ ಒಂದು ಬ್ಯಾಚ್. ತುಂಬಾ ಚೆನ್ನಾಗಿ ಕಲ್ತಿದ್ದಾರೆ ಕೂಡ. ಆರಿ ವರ್ಕಲ್ಲೂ ಸೇರ್ಕೊಂಡು ಅದನ್ನು ಚೆನ್ನಾಗಿ ಕಲ್ತಿದ್ದಾರೆ. ಇದು ಮಿಸ್ ಮಾಡ್ಕೊಂಡಿದ್ದೆ, ಅಲ್ಲಿಂದ ಬರ್ತೀನಿ ಅಂತ ಹೇಳಿದ್ರು ಕೂಡ ಏನೋ ಪರ್ಸನಲಿ ಪ್ರಾಬ್ಲಮ್ ಆಗಿ ಬಂದಿಲ್ಲ. ಬೇಗ ಲವ್ you, ಕಳಿಸ್ಕೊಡ್ತಾ ಇದೀನಿ. ಈ ವಿಡಿಯೋ ನೋಡ್ತೀಯಾ ಅಂತ ಗೊತ್ತು, ನೀನ್ ಇದೆಯಾ ಅನ್ಕೊಂಡು ಒಂದು ಫೋಟೋ ಕಳಿಸ್ಕೊಡ್ತೀನಿ. ಬನ್ನಿ. ಇಲ್ಲ, ಮಾತಾಡ್ದಂಗ್ ವಾಯ್ಸ್ ಕೇಳಿಸ್ತು. ಇದ್ರ ಓಕೆ. ಎಷ್ಟು ಜನ ಇದಾರಪ್ಪ ಆನ್ಲೈನ್ ಸ್ಟೂಡೆಂಟ್ಸ್ ಎಲ್ಲಾನು? ಆನ್ಲೈನ್ ಅಲ್ಲಿ ಕಳಿಸ್ಕೊಡ್ತೀನಿ ಕೊಂಡ್ರೆ ನಾನೇ ಓದ್ಬಿಡ್ತೀನಿ ಕೊಡಿ, ಲೇಟ್ ಆಗ್ಬಿಡುತ್ತೆ. ಕೊಡ್ರ ಕೊಡ್ಬರ. ಸುಪ್ರಿಯಾ ಬಂದಿದ್ಯಮ್ಮ ಆನ್ಲೈನ್ ಅಲ್ಲಿ? ರೇಣುಕಾ ಪುಟ ಚೆನ್ನಾಗಿ ಸಕ್ಸಸ್ ಆಗು, ತುಂಬಾ ಒಳ್ಳೇದಾಗ್ಲಿ. ಆಮೇಲೆ ಸುಪ್ ಸುಪ್ರಿಯಾ ಇವರು ವಾಟ್ಸಪ್ ಕ್ಲಾಸು, ಲೈವ್ ಕ್ಲಾಸು ಅಲ್ಲ, ಆನ್ಲೈನ್ ಕ್ಲಾಸು ಅಲ್ಲ, ವಾಟ್ಸಪ್ ಅಲ್ಲಿ ಸೇರ್ಕೊಂಡು ತುಂಬಾ ಚೆನ್ನಾಗಿ ಕಲ್ತಿದ್ದಾರೆ ಅಂದ್ರೆ ಖುಷಿ ಆಗತ್ತೆ. ಪುಟಿ, I love you, ತುಂಬಾ ಚೆನ್ನಾಗಿ ಮಾಡಿದೆ, ಡಿಸೈನ್ಸ್ ಕೂಡ ಚೆನ್ನಾಗಿ ಮಾಡಿದೆ, ವೆರಿ ವೆರಿ ಗುಡ್ ಪುಟ. ಓಕೆ, ನೆಕ್ಸ್ಟ್ ಆಯ್ತಲ್ಲ? ಓಕೆ ಪುಟ, ಅತಿಥಿಗಳ ಸನ್ಮಾನ ಪಟ್ಟಂತ. ಎಲ್ರು ತಾಳ್ಮೆಯಿಂದ ಕೂತಿದ್ದೀರಾ, ಬೈಕೊಂಡ ಬೈಕೊಂಡ ಗೊತ್ತಿಲ್ಲ ಕೂತಿದ್ದೀರಾ. ಓಕೆ, ಇನ್ನೊಂದು ಹಾಫ್ ಅನ್ ಅವರ್ ಮುಗಿಸ್ಕೊಳ್ಳೋಣ, ಗ್ರೂಪ್ ಫೋಟೋ ಮಾಡ್ಕೊಂಡು ಖಂಡಿತವಾಗ್ಲೂ ಊಟ ಮಾಡ್ಕೊಂಡು ಹೋಗ್ಬೇಕು. ಆಯ್ತು, ಊಟ ಮಾಡ್ಕೊಳ್ಳಿ, ಆಮೇಲೆ ಇದು ತಪ್ಪಾಗ್ಬಿಡುತ್ತಲ್ವಾ? ಒಂದ್ ಹತ್ತೇ ನಿಮಿಷ, ಬೇಗ ಬೇಗ ಅತಿಥಿಗಳ ಸನ್ಮಾನ ಬೇಗ ಬೇಗ ಒಂದ್ ಹತ್ತೇ ನಿಮಿಷ.
ನಮ್ಮ ಕಾರ್ಯಕ್ರಮ.